Sir ನಮಸ್ತೆ.
ಸರ್ ನಮಸ್ಕಾರ.
ಸರ್ ನಿಮ್ಮ ಹೆಸರು?
ಸರ್ ನನ್ನ ಹೆಸರು ಯಾದವ್ ಅಂತ.
ಮುಂಚೆ ನೀವು
ಸರ್ ನಾನು ಎಂಬತ್ತೆಂಟರಲ್ಲಿ ಮೇನಕ ಥಿಯೇಟರ್ನಲ್ಲಿ ಕೆಲಸಕ್ಕೆ ಸೇರಿಕೊಂಡೆ, ಸಂಯುಕ್ತ ಪಿಕ್ಚರ್ ಶಿವಣ್ಣವ್ರದ್ದು.
ಓಕೆ ಓಕೆ ಹಾಂ ಹಾಂ
ಅವತ್ತಿನ ಬಗ್ಗೆ ನನಗೆ ಸಿನಿಮಾ ಲೈನ್ ಅಷ್ಟು ಗೊತ್ತಿರಲಿಲ್ಲ.
ಓಕೆ
ನಾನೇ ಆಗ್ತಾನೆ ಅಪ್ರೆಂಟಿಸ್ ಆಗಿ ನಾನು ಕೆಲಸಕ್ಕೆ ಸೇರಿಕೊಂಡೆ. ಅಲ್ಲಿ ರಾಘವಾಚಾರಿ ಅಂತ ಒಬ್ಬರು ಮ್ಯಾನೇಜರು, ಹುಲಿ ಅಂತ ಕರೆಯೋರು ಥಿಯೇಟ್ರ್ನಲ್ಲಿ.
ಹ್ಞೂ
ಅವಾಗ ನಮ್ಮಲ್ಲಿ ನೂರ ಹತ್ತು ಜನ ಇದ್ದರು ಮೇನಕ ಥಿಯೇಟ್ರ್ನಲ್ಲಿ ಸ್ಟಾಫು.
ಓಕೆ
ಆ ಒಂದು ರಾಘವಾಚಾರಿ ಹೆಸರಿಗೆ ಅಷ್ಟು ಜನನೂ ನಿಂತ್ಕೊಬೇಕಾಗಿತ್ತು, ಯಾಕಂದ್ರೆ ಹಂಗಿತ್ತು.
ಓಕೆ
ಅವತ್ತು ಯಾವುದೇ ಸಿನಿಮಾ ಬರಲಿ ಆ ಥಿಯೇಟ್ರ್ನಲ್ಲಿ ನೂರು ದಿವಸ, ಐವತ್ತು ದಿವಸ, ನೂರು ದಿವಸ ಮಿನಿಮಮ್ ನೂರು ದಿವಸ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲೂ ಎಕ್ಸ್ಪೆಷಲಿ ಶಿವಣ್ಣವ್ರ ಸಿನಿಮಾ ಮೂರು ಸಿನಿಮಾ ಹ್ಯಾಟ್ರಿಕ್ ಓಡಿರೋಂಥದ್ದಲ್ಲಿ, ಮತ್ತು ರಾಘವಣ್ಣವ್ರದ್ದು ಫಸ್ಟ್ ಸಿನಿಮಾ ಅಲ್ಲೇ, ಚಿರಂಜೀವಿ ಸುಧಾಕರ.
ಓಕೆ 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 ಹಾಂ
ತುಂಬ ಅದ್ಭುತವಾಗಿತ್ತು ಆಗಿನ ಕಾಲದಲ್ಲಿ ಸಿನಿಮಾಗಳು.
ಓಕೆ ಓಕೆ
ಜನ ಹೆಂಗೆ ಬರೋರು, ಯಾವ ಮಟ್ಟಕ್ಕೆ ಹೋಗೋರು, ನೀವು ನಂಬ್ತೀರೋ ಬಿಡ್ತೀರೋ, ನಾವು ವಿಷ್ಣು ಮೇನಕಾ ಥಿಯೇಟ್ರಿಂದ ವಿಷ್ಣು ಭುವನಕ್ಕೆ ಬಂದು ಒಂದು ಕಾಫಿ ಕುಡ್ಕೊಂಡು ಹೋಗೋದ್ರೊಳಗಡೆ ಹೌಸ್ಫುಲ್ ಆಗೋದು.
ಓಕೆ
ಇನ್ನೇನು ಮೂರು ಅವರ್ ಕಾಯಬೇಕು, ನಾಲ್ಕು ಅವರ್ ಕಾಯಬೇಕು, ಎರಡು ಅವರ್ ಕಾಯಬೇಕು ಅನ್ನೋದೇನಿಲ್ಲ ಸರ್.
ಓಕೆ
ನಾವು ಈ ಸ್ಟಾಫ್ನವರೆಲ್ಲ ಒಬ್ಬೊಬ್ಬರು ಅದು ಹತ್ತು ನಿಮಿಷ ಹೋಗಿ ಹೊರಗಡೆ ಕಾಫಿ ಕುಡ್ಕೊಂಡು ಬರ್ಬೇಕಾದ್ರೆ ನಮ್ಮ ಬ್ಯಾಚ್ ನಾವೇನೋ ಹೋಗಿ ಕಾಫಿ ಕುಡ್ಕೊಂಡು ಬರೋದ್ರೊಳಗಡೆ ಹೌಸ್ಫುಲ್ ಬೋರ್ಡ್ ಹಾಕಿರೋರು.
ಓಕೆ ಹ್ಞೂ
ಯಾಕೆಂದ್ರೆ ಅವಾಗ ಆನ್ಲೈನ್ ಇರಲಿಲ್ಲ.
ಓಕೆ
ಮತ್ತು ಜನ ಥಿಯೇಟ್ರ್ ಮುಂದೆ ಹೆಂಗೆ ಅಂದರೆ, ಬೆಳಿಗ್ಗೆ ಹತ್ತುವರೆ ಶೋ ಅಂದರೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಥಿಯೇಟ್ರ್ ಹತ್ರ ಕಾಯೋರು, ಎಂಟೂವರೆಗೆ ಬರೋರು.
ಓಕೆ ಹ್ಞೂ
ದೊಡ್ಡ ದೊಡ್ಡ ಸಿನಿಮಾಗಳು, ಅಣ್ಣವ್ರ ಸಿನಿಮಾ ಇದ್ರು ನೈಟೆಲ್ಲ ಅಲ್ಲೇ ಚಾಪೆ ಬ್ಯಾನರ್ಗಳನ್ನ ಹಾಸ್ಕೊಂಡು ಕಂಬಳಿ ಹೊತ್ಕೊಂಡು ಮನೆಕೊಂಡು ಟಿಕೆಟ್ ತಗೊಂಡು ಹೋಗಿರೋಂಥ ಇತಿಹಾಸನೂ ಇದೆ. ಬಟ್ ಅದ್ರಲ್ಲಿ ನಾನು ಒಂದು ಸಿನಿಮಾದಲ್ಲಿ ಮೆಜೆಸ್ಟಿಕ್ ಥಿಯೇಟ್ರನ್ನ ನೋಡಿದ್ದೆ ಅವಾಗ, ಇನ್ನೂ ಚಿಕ್ಕ ವಯಸ್ಸು. ಕರಗ ನೋಡೋಕೆ ಅಂತ ಬಂದಾಗ ನಾನು ನಮ್ಮ ಫ್ರೆಂಡ್ಸು ಆವಿನಾಯ್ಡ ಸಿನಿಮಾದಲ್ಲಿ ನಾವು ಆ ಥರ ಕರಗದ ಟೈಮಲ್ಲಿ ನೋಡಿ ನೋಡಿದ್ದು.
ಓಕೆ
ಆ ಥರ ಇತಿಹಾಸ ಮತ್ತು ಆ ಥರ ಪ್ರಪಂಚ ಮತ್ತೆ ಏನನ್ನ ಇದಾಗಬೇಕು ಅಂತ ನಾವು ಮತ್ತೆ ಪುನರ್ಜನ್ಮ ತಾಳ್ಬೇಕು ನೋಡೋದಕ್ಕೆ ಅಷ್ಟೇ.
ಓಕೆ
ಆಗಿನ ಟ್ರೆಂಡ್ಗೆ ಆಗಿನ ಇದಕ್ಕಿತ್ತು. ಈಗ ಉದಾಹರಣೆಗೆ ನೀವು ನಂಬ್ತಿರೋ ಬಿಡ್ತೀರೋ, ಬಂಗಾರದ ಮನುಷ್ಯ, ಭೂತಾಯಿನ ಮಗ ಇದ್ದಾಗ ಆ ಟ್ರೆಂಡೇ ಬೇರೆ. ಅದಾದಮೇಲೆ ರವಿ ಸರ್ ಆಗಲಿ, ನಮ್ಮ ಶಿವಣ್ಣ ಆಗಲಿ, ಈ ಥರ ಬಂದಾಗ ಇವ್ರ ಟ್ರೆಂಡ್ಗೆ ಸಪ್ರೇಟ್ ಆಯಿತು. ಅದಾದಮೇಲೆ ಸ್ವಲ್ಪ ಜನ ಬಂದರು, ಪಂಚಮಯುಗದ ರಮೇಶ್ ಅವರಾಗಲಿ, ಶಶಿಕುಮಾರ್ ಆಗಲಿ, ಈ ಜನ್ರೇಷನ್ಗೆ ಅವ್ರದ್ದೇ ಆದಂಥ ಒಂದು ಸಿನಿಮಾಗಳು ಬಂದು ಅದು ಸಕ್ಸಸ್ ಆಯಿತು. ಸೊ
ಅಥವಾ ಫಸ್ಟ್ ಶೋನು ಪಿಕಪ್ ತಗೊಂಡ್ರಲ್ಲ, ಬಟ್ ಇದಕ್ಕಿದ್ದಕ್ಕೆ ಬೂಮ್ ಆದಂಥದ್ದು ಯಾವ್ದು?
ಹ್ಞೂ ಸರ್ ಸುಮಾರು ಸಿನಿಮಾ ನೋಡಿದ್ದೀವಿ ಸರ್ ನಾವು ಕಣ್ಣಾರೆ ನೋಡಿ ಸಿನಿಮಾ ಅಂದರೆ ಒಂದು ಪ್ರೇಮಲೋಕ, ಎರಡನೇದು ಅದು ಬಿಟ್ಟಾದ್ಮೇಲೆ ಇಲ್ಲಿ ತ್ರಿವೇಣಿ ಥಿಯೇಟರ್ನಲ್ಲಿ ಒಂದು ಸಿನಿಮಾ ಹಾಕಿದ್ರು, ಅಜಗಜಾಂತರ ಅಂತ, ಕಾಶಿನಾಥದ.
ಓಕೆ ಹಾಂ
ಅದು ಫಸ್ಟ್ ವೀಕು ಏನೂ ಇಲ್ಲ, ಸೆಕೆಂಡ್ ವೀಕ್ ಏನೂ ಇಲ್ಲ, ಮೂರನೇ ವಾರದಿಂದ ನಲವತ್ತು ವಾರದವರೆಗೂ ಸಿನಿಮಾ ಒಂದೇ ಥಿಯೇಟರ್ನಲ್ಲಿ ನಲವತ್ತು ವಾರ ಹೋಯ್ತು ಅಜಗಜಾಂತರ ಕಾಶಿನಾಥ್ ಸಿನಿಮಾ.
ಓಕೆ ಓಕೆ
ಅದು ಕಾಶಿನಾಥದ್ದು ಅನುಭವ ಹೋಗಿತ್ತು. ನಮ್ಮ ನಾನು ಕಾ ಅಲ್ಲಿ ಮೇನಕ ಬಿಟ್ಟಾದ್ಮೇಲೆ ನಾನು ಕಲ್ಪನಾಗೆ ಬಂದಾಗ ಕಲ್ಪನಾದಲ್ಲಿ ಅನಂತನಾಮ ಅಂತರ ಅಂತ ಸಿನಿಮಾ ಹಾಕೋದು, ಅದು ನೂರು ದಿವಸ ಹೋಯ್ತು. ಬಟ್ ಈ ಸಿನಿಮಾ ಕಂಟೆಂಟ್ ಚೆನ್ನಾಗಿತ್ತು ಅಂದಾಗ ಸರ್ ಇಂಥ ಹೀರೋಗಳೇ ಅಂತಾನೆ ನೋಡಲ್ಲ, ಸಿನಿಮಾ ಬಂದ್ಬಿಡ್ತಾರೆ, ಜನ ಬರ್ತಾರೆ.
ಓಕೆ
Cinema ನಮ್ಮ ಥಿಯೇಟ್ರಿಗೆ ಬರೋರು ಜನ ಎಲ್ಲಿ ಗಂಟ ಬಂದು ನೋಡೋರು ಅಲ್ಲಿ ಗಂಟ ಸಿನಿಮಾ ಓಡಿಸಿವು.
ಓಕೆ
ಅದು ನೂರು ದಿವಸ, ತೊಂಬತ್ತೊಂಬತ್ತು ದಿವಸ, ನೂ ಇಪ್ಪತ್ತೈದು ವಾರ, ಐವತ್ತು ವಾರ ಅವೆಲ್ಲ ಕಣ್ಣಾರೆ ನೋಡಿದ್ದೀವಿ ನೋಡಿದ್ದೀವಿ ಕಣ್ಣಾರೆ.
ಓಕೆ ಈಗ ಯಾವ್ದೋ ಒಂದು ಸಿನಿಮಾ ಚೆನ್ನಾಗಿ ಹೋಗ್ತಿರುತ್ತೆ, ಬಟ್ ಫೋರ್ಸ್ಫುಲ್ಲಿ ಆ ಸಿನಿಮಾ ತೆಗೆದು ಬೇರೆ ಸಿನಿಮಾ ಹಾಕಿರೋದು, ಆ ಥರದ್ದು ಏನಾದ್ರು ಉದಾಹರಣೆಗಳಿದೆಯಾ?
ಹ್ಮ್ ಆ ಥರ ಇತಿಹಾಸ ಯಾವುದು ಇಲ್ಲ ಸರ್, ಯಾವುದು ಇಲ್ಲ.
ಹಾ,
ಯಾಕೆಂದ್ರೆ ಒಂದು ಸಿನಿಮಾ ಕನ್ನಡ ಸಿನಿಮಾಗೆ ನಾವು ಕನ್ನಡದವ್ರ ಪೈಪೋಟಿ ಯಾವತ್ತೂ ಮಾಡಿಲ್ಲ, ಮಾಡೂ ಇಲ್ಲ ಇತಿಹಾಸದಲ್ಲಿ.
ಯಾರು ಮಾಡೂ ಇಲ್ಲ. ಓಕೆ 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 ಯಾವ ರೀತಿ ಅದು ಈಗ ಹೇಳಿದ್ರೆ ಅಣ್ಣ ಸಿನಿಮಾಗಳದ್ದು ಮತ್ತೆ ಕಾಶಿನಾಥ್ ಸಿನಿಮಾ ಸಿನಿಮಾಗಳು.
ಕಾಶಿನಾಥ ಅಂತಲ್ಲ ಸರ್, ಅಂಬರೀಷ್ ಸಿನಿಮಾ ನಾವು ವಜ್ರಮುನಿಯವ್ರ ಬ್ಯಾನರು ಅನ್ಸುತ್ತೆ ನನಗೆ ಈಗ ಗೊತ್ತಾಗುತ್ತೆ.
ಹಾ, okay
ಯಾಕೆಂದ್ರೆ ನನಗೆ ಡೈರೆಕ್ಟರ್ ಸೋಮಶೇಖರ್ ಸರ್ ಬಂದು ಮೇನಕಾ ಥಿಯೇಟರ್ನಲ್ಲಿ ಐದು ರೂಪಾಯಿ ಕೊಟ್ಟಿದ್ರು.
okay okay okay
ನನಗೆ ಅವರು ಡೈರೆಕ್ಟ್ರು ಅಂತ ಗೊತ್ತಿಲ್ಲ, ಯಾಕೆ ನಾನು ಇನ್ನೂ ಆಗ್ತಾನೆ ಇದಲ್ಲ. ಅದು ಪಿಕ್ಚರ್ ಹೆಸರು ರಣಬೇರಿ ಅಂತ ಸರ್, ಪ್ರಭಾಕರು ಅಂಬರೀಷ್ ಅವ್ರದ್ದು.
okay okay
ನೀವು ನಂಬ್ತೀರೋ ಬಿಡ್ತೀರಾ ಸರ್, ನೂರ ಇಪ್ಪತ್ತೈದು ದಿವಸ ಹೋಗಿದೆ ಸರ್ ಆ ಥಿಯೇಟರ್ ಆ ಪಿಕ್ಚರು.
okay okay
ಎಲ್ಲರೂ ವಿಷ್ಣು ಸರ್ದು ಅಷ್ಟೇ ಸರ್. ವಿಷ್ಣು ಸರ್ದು ನಾವು ಕೊನೆಯ ಸಿನಿಮಾ ನಾವು ಮೇನಕಾದಲ್ಲಿ ಮಾಡಿದಾಗ ದೇವಾ ಸಿನಿಮಾ ಹಾಕಿದ್ರು.
okay
ದೇವಾ ಸಿನಿಮಾ ಹಂಡ್ರೆಡ್ ಡೇಸ್ ಹೋಯ್ತು
okay
sir. ಅವಾಗ ಇಂಥವ್ರದ್ದೇ ಅಂತಲ್ಲ ಸರ್, ಅವಾಗ ಸಿನಿಮಾ ಕಂಟೆಂಟ್ ಗಣೇಶನ ಮದುವೆ ಸರ್, ಸಾಗರ್ ಥಿಯೇಟರ್ನಲ್ಲಿ ನೂರು ದಿವಸ.
okay okay
ಅದು ಹೆಂಗೋಯ್ತು ಅಂದ್ರೆ ಸರ್, ಅದು ನೂರು ದಿವಸ ಅಯ್ಯೋ ಅದು ಹೇಳೋಕ್ಕಾಗಲ್ಲ. ಎಷ್ಟೆಂತ ಕ್ಲಾಸ್ ಆಡಿಯನ್ಸು, ಇಡೀ ಫ್ಯಾಮ್ಲಿ ಸಮೇತ ಬಂದು ಕುಂತ್ಕೊಂಡು ಸಿನಿಮಾ ನೋಡ್ಕೊಂಡು. ನಾನು ಸಹ ಥಿಯೇಟ್ರೋನಾಗಿ ಕೆಲಸ ಮುಗಿದಾದ್ಮೇಲೆ ಅಲ್ಲಿ ಸಾಗರ್ ಥಿಯೇಟ್ರಿಗೆ ಹೋಗಿ ಏನಪ್ಪ ಒಂಚೂರು ಪಿಕ್ಚರ್ ನೋಡೋಣ ಏನು ಎತ್ತ ಅಂತ ಕೇಳ್ಕೊಂಡು ಒಳಗಡೆ ಹೋಗಿ ಸಿನಿಮಾ ನೋಡ್ಕೊಂಡ್ ಬರ್ತಾ ಇದ್ದೆ.
ಹಾ, ಓಕೆ ಓಕೆ
ಅಷ್ಟು ಅದ್ಭುತವಾದ ಕಂಟೆಂಟ್
ಸರ್, ಅವಾಗ ನಾಲ್ಕು ಶೋ ನಾಲ್ಕು ಶೋನ ಹೌಸ್ಫುಲ್ಗಳಾಗದ ಇಲ್ಲಿ?
ಖಂಡಿತವಾಗೂ ಆಗೋದು ಸರ್. ನಾಳೆ ಆಮೇಲೆ ಇನ್ನೊಂದು ಸರ್, ಒಂದು ತಿಳ್ಕೊಳ್ಳಿ ಸರ್, ಇವತ್ತು ಚಿತ್ರರಂಗಕ್ಕೂ ಅವತ್ತು ಚಿತ್ರರಂಗಕ್ಕೂ ಏನು ವ್ಯತ್ಯಾಸ ಅಂದ್ರೆ ಸರ್, ಅವತ್ತು ಸಿನಿಮಾನ ತುಂಬಾ ಜನ ಪ್ರೀತಿಸೋರು.
Okay okay
ಆರು ಗಂಟೆ ಶೋ ಆಗಲಿ, ಮಿಡ್ ನೈಟ್ ಮೂರು ಗಂಟೆ ಶೋ ಆಗಲಿ, ಎರಡು ಗಂಟೆ ಶೋ ಆಗಲಿ ಆಗ್ತಾ ಇರಲಿಲ್ಲ. ಬೆಳಿಗ್ಗೆ ಹತ್ತು ಗಂಟೆ ಹತ್ತುವರೆ ಶೋ ಅಂದ್ರೆ ಹತ್ತುವರೆ ಶೋ, ಒಂದೂವರೆ, ನಾಲ್ಕೂವರೆ, ಏಳುವರೆಗೇನೆ ಆಗ್ತಾ ಇದ್ದಿದ್ದು.
okay
ಅವತ್ತು ಜನಗಳು ಸಹ ಸಿನಿಮಾಗೆ ಕಾಯ್ತಾ ಇದ್ರು.
okay
ಕಾಯ್ದು ಸಿನಿಮಾಗೆ ನಿಂತ್ಕೊಂಡು ಸಿನಿಮಾ ನೋಡಿ. ಅವಾಗ ಸರ್ ಈ ಥರ ಪ್ರಿ ಪಿ we are ಆಗಲಿ, ಮಲ್ಟಿಪ್ಲೆಕ್ಸ್ಗಳಾಗಲಿ, ಸೈಟ್ ಥಿಯೇಟ್ರುಗಳಾಗಲಿ ಇರಲಿಲ್ಲ. ಕೆಂಪೇಗೌಡ ರೋಡಲ್ಲಿ ಇಪ್ಪತ್ತೊಂದು ಥಿಯೇಟ್ರ್ ಇತ್ತು. ಸರೌಂಡಿಂಗಲ್ಲಿ ನಿಮ್ಗೆ ಎಲ್ಲಿಂದ ಎಲ್ಲಿಗೆ ಹೋದ್ರೆ ಎಂಟು ಕಿಲೋಮೀಟ್ರಿಗೆ ಒಂದು ಥಿಯೇಟ್ರ್ ಇತ್ತು ಸರ್. ಆ ಕಡೆ ವಿಶಾ ನಮ್ಮ ಶಾಂತಲ ಆಗಲಿ, ಪ್ರಸನ್ನ ಆಗಲಿ, ಈ ಕಡೆ ಗೋವರ್ಧನ್ ಆಗಲಿ, ಗೋಪಾಲ್ ಆಗಲಿ, ಆ ಕಡೆ ಆದರ್ಶ ಆಗಲಿ, ಈ ಕಡೆ ಶಾಂತಿ, ನಂದ ಮತ್ತು ಪುಟ್ಟಣ್ಣ ಆಗಲಿ, ಇಷ್ಟೇ ಥಿಯೇಟ್ರುಗಳು ಸರ್. ಎಕ್ಸ್ಟೆನ್ಷನಲ್ಲಿ ಥಿಯೇಟ್ರುಗಳೇ ಇಲ್ಲ.
okay okay
ಅಷ್ಟು ಥಿಯೇಟ್ರುಗಳಲ್ಲೂ ಸಿನಿಮಾ ಹೌಸ್ಫುಲ್ ಆಗೋದು, ಇಪ್ಪತ್ತೈದು ವಾರ ಹೋಗೋದು, ನೂರು ದಿವಸ ಹೋಗೋದು. ಯಾವುದೇ ಸಿನಿಮಾಗಳಾದ್ರೂ ಅಲ್ಲಿನ ಜನಗಳು ಲೊಕಾಲಿಟಿಯಲ್ಲಿ ಮೆಜೆಸ್ಟಿಕ್ಕಿಗೆ ಬರಲೇಬೇಕು, ವಿಷ್ಣು ಭವನಲ್ಲೇ ಒಂದು ದೋಸೆ ಬೆಟ್ಟೋಷ್ಟು ತಿನ್ನಲೇಬೇಕು, ಒಂದು ಪಿಕ್ಚರ್ ನೋಡಬೇಕು ಅಂತ ಕಾಲನೂ ಇತ್ತು ಸರ್.
okay
sir ಆಗ ದೇವರಾಣೆಗೂ ಸುಳ್ಳು ಹೇಳ್ಬಾರ್ದು ನಾವು, ಸಿನಿಮಾಗಳ ನಿರ್ದೇಶಕರು ಒಬ್ಬ ಹೀರೋನ ನಿಲ್ಸೋರು ಸರ್. ನಿರ್ದೇಶಕರಿಂದ ಸಿನಿಮಾ ಅನ್ನೋದು ನಾವು ಒಪ್ಕೊಬೇಕಾಗುತ್ತೆ.
ಹಾ.
ದರ್ಶನ್ ಸರ್ ಸಿನಿಮಾ ಕುರುಕ್ಷೇತ್ರ ಬಂತು, ಪುನೀತ್ ಸರ್ ಬಂತು, ಮತ್ತು ಶಿವಣ್ಣರದ್ದು ಬಂತು, ಆಮೇಲೆ ಸೆಂಟ್ರಲ್ ಕರೋನಾ ಬಂತು, ಸ್ವಲ್ಪ ಸಿನಿಮಾ ರಂಗಕ್ಕೂ ಹೊಡೆತ ಬಿತ್ತು. ಅದಾದಮೇಲೆ ಸೊ ಹಾಗಾಗಿ ಅಲ್ಲಿಂದ ಸ್ವಲ್ಪ ಇದಾಯಿತು. ಮತ್ತು ಒಂದು ಪರಮಾತ್ಮ ಏನು ಇಂಡಸ್ಟ್ರಿನಲ್ಲಿ ಇದ್ರಂತ ಪರಮಾತ್ಮ ಹೊಂಟೋದ್ರು.
ಹೊರಟೋದ್ರು. ಹಾ.
ಮೋಸ್ಟ್ಲಿ ಅವರಿಂದನೇ ಒಂದು ಆ ಪರಮಾತ್ಮ ಪುನೀತ್ ಸರ್ ಇಂದನೇ ಒಂದು ಒಂದು ಎಪ್ಪತ್ತೈದು ಭಾಗ ಚಿತ್ರರಂಗ ಅಲ್ಲಿಗೇನೆ ಎಂಡಾಗೋ ಮಾಡೋ ಮಟ್ಟಕ್ಕೆ ಬಂದ್ಬಿಟ್ಟಿದೆ ಸರ್.
ಹ್ಮ್ ಹ್ಮ್ ಫ್ಯಾಮಿಲಿ ಆಡಿಯನ್ಸ್ ಪಕ್ಕದಲ್ಲಿ ಬರೋರು.
ಒಂದು ಸರ್, ಮನೆ ಒಳಗಿರ್ತಕ್ಕಂಥ ladies Appu sir cinema release ಆಗಿದೆ ಅಂದ್ರೆ ಶುಕ್ರವಾರದಿಂದನೇ ಅವ್ರು ಯಾವ ಶೋಗೆ ಹೋಗ್ಬೇಕು, ಯಾವತ್ತು ಹೋಗ್ಬೇಕು ಅಂತ ಡಿಸೈಡ್ ಮಾಡಿ ಆನ್ಲೈನಲ್ಲಿ ಟಿಕೆಟ್ ಬುಕ್ ಮಾಡೋರು ಸರ್.
ಹಾ ಹಾ ಹ್ಮ್
ಆ ಥರ ಒಂದು ಜನನ್ನ ಥಿಯೇಟ್ರಿಗೆ ಫ್ಯಾಮ್ಲಿನ ಕರ್ಕೊಂಬರ್ತಾ ಇದ್ದಿದ್ದಂಥ ಏಕೈಕ ವ್ಯಕ್ತಿ ಅಂದ್ರೆ ಆ ಪರಮಾತ್ಮ ಒಬ್ಬರೇ ಸರ್.
ಹ್ಮ್
ಅದನ್ನ ನಾನು ಎದೆ ತಟ್ಕೊಂಡು ಹೇಳ್ತೀನಿ ಸರ್. ನಾನು ಪುನೀತ್ ಸರ್ ಬಗ್ಗೆ ಅಭಿಮಾನದಿಂದ ಹೇಳ್ತಾ ಇದ್ದೀನಿ.
ಓಕೆ. ಹ್ಮ್
ಮತ್ತೆ ಚಿತ್ರರಂಗದಲ್ಲಿ, ಚಿತ್ರಮಂದಿರದಲ್ಲಿ ನಾವೇನು ನಾವು ಕೆಲಸ ಮಾಡ್ತಾ ಇದ್ದೀವಿ ಸರ್. ಈಗ ಉದಾಹರಣೆಗೆ ಎಷ್ಟೋ ಜನ ಬ್ಲ್ಯಾಕ್ನವರು ಸರ್, ಬ್ಲ್ಯಾಕ್ ಟಿಕೆಟ್ ಮಾರೋರು ಉದ್ಧಾರ ಆಗ್ಬಿಟ್ಟಿದ್ದಾರೆ ಸರ್, ಉದ್ಧಾರ ಆಗಿದ್ದಾರೆ.
ಹಾ, ಬ್ಲ್ಯಾಕ್ ಟಿಕೆಟ್ ಬಗ್ಗೆ. ಹಾ. ಹ್ಮ್ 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 ಹ್ಮ್
ಇವನ್ ಟುಡೇ ಸುದೀಪ್ ಸರ್ ಸಿನಿಮಾ ಆಗಲಿ, ದರ್ಶನ್ ಸಿನಿಮಾ ಆಗಲಿ, ದರ್ಶನ್ ಸರ್ದು ಸುಮಾರು ಸಿನಿಮಾಗಳು ನಮ್ಮ ಥಿಯೇಟರ್ನಲ್ಲಿ ಅವಾಗ ನಾನು ಏನೋ ಕೆಲಸಕ್ಕಿರಲಿಲ್ಲ, ದರ್ಶನ್ ಸರ್ದು ಸಾರಥಿ ಆಗಲಿ, ಗಜ ಆಗಲಿ, ಸುಮಾರು ಇಪ್ಪತ್ತೈದು ಇಪ್ಪತ್ತೇಳು ಸಿನಿಮಾ ಹೋಗಿದೆ ಸರ್ದು.
ಹ್ಮ್ ಹ್ಮ್ ಓಕೆ.
ಅದರಲ್ಲೂ ಸಹ ಬ್ಲ್ಯಾಕ್ ಟಿಕೆಟ್ ಇಟ್ನವರಂತೂ ಮನೆ ಮಠ ತೊಗೊಂಡ್ಬಿಟ್ಟಿದ್ದಾರೆ, ಸೈಟ್ಗಳು ತೊಗೊಂಡ್ಬಿಟ್ಟಿದ್ದಾರೆ.
ಹಾ. Okay
ಎಷ್ಟೋ ಜನ ಫುಟ್ಪಾತಲ್ಲಿ ಮಲಗಿದ್ರು ಹೋಗ್ಬಿಟ್ಟು ಒಂದು ಲೀಸ್ಗೆ ಹಾಕಿಸ್ಕೊಂಡಿದ್ದಾರೆ.
okay okay okay
ಆ ಥರ ಸಿನಿಮಾಗಳು ಸಹ ಕೊಟ್ಟಿದ್ದಾರೆ ಸರ್.
ಓಕೆ.
ಶಿವಣ್ಣವರಾಗಲಿ, ಶಿವಣ್ಣವ್ರದ್ದು ಅಲ್ಟಿಮೇಟ್ ಸಿನಿಮಾಗಳು.
ಹಾ
ಅದು ಒಂದು ಹೇಳ್ಕೊಂಡು ಹೋಗ್ತಾ ಇದ್ರೆ ಅದೊಂದು ರೆಕಾರ್ಡು.
ಹಾ ಹಾ
ಸುದೀಪ್ ಅವ್ರದ್ದು ಅಷ್ಟೇನೆ, ದರ್ಶನ್ ಸರ್ದು ಅಷ್ಟೇನೆ.
ಹಾ ಹಾ
ಈಗ ಮೊನ್ನೆ ನಾನು ಥಿಯೇಟ್ರ್ನಲ್ಲೇ ಇರ್ಬೇಕಾದ್ರೆ ನಮ್ಮ ಥಿಯೇಟರ್ ನಾನು ಕೆಲಸ ಮಾಡ್ತಾ ಇದ್ದೆ, ಕಾಂತಾರ ಸಿನಿಮಾ ಸಂತೋಷ್ ಥಿಯೇಟ್ರ್ನಲ್ಲಿ.
ಹಾ ಹಾ
ಅದು ಮೊದಲನೇ ದಿನ ನೀವು ನೋಡಿದ್ರೆ ನಮಗೆ ಆಶ್ಚರ್ಯ ಸರ್.
ಓಕೆ.
ಮಾರ್ನಿಂಗ್ ಶೋ ಮ್ಯಾಟ್ನಿ ನೋಡ್ಬಿಟ್ರೆ ಏ ಏನೋ ಬಿಡು ಪಿಕ್ಚರ್ ಚೆನ್ನಾಗಿರೋ ರಿಪೋರ್ಟ್ ಬಂದ್ಬಿಟ್ಟು ಸರ್.
ಹಾ.
ಫಸ್ಟ್ ಶೋ ಇಂದ house full sir.
Okay
First show ಇಂದ ಎಂಟು ವಾರ, ಎಂಟನೇ ವಾರ House full sir picture.
ಓಕೆ. ಹಾ. Okay okay.
ಅವತ್ತು ಫಸ್ಟ್ ಶೋನಲ್ಲಿ ಹೌಸ್ಫುಲ್ ಆಗಿದ್ದು ಪಿಕ್ಚರು ಆರು ವಾರದವರೆಗೂ continuously housefull Santosh theatre.
ಅಂದ್ರೆ ಬೆಳಗ್ಗೆ ಮಾರ್ನಿ ಮಧ್ಯಾಹ್ನ ಅವರೇ.
Morning show matinee average. Morning ಶೋಲಿ ಅದು ಟೆಕ್ನಿಷಿಯನ್ಸ್ ಆಗಲಿ, ಹೀರೋ ಆಗಲಿ, ಹೀರೋ ಅವರೆಲ್ಲ ಬಂದ್ರು, ಸಿನಿಮಾ ನೋಡಿದ್ರು ಚೆನ್ನಾಗಿತ್ತು.
ಓಕೆ.
ನಾವು ಅದೇ ಹೀರೋದು ನಾವು ಬೆಲ್ಬಾಟಮ್ ಅಂತ ಒಂದು ಸಿನಿಮಾ ನಾವು ನರ್ತಕಿನಲ್ಲಿ ನಮಗೆ ಪ್ರಶ್ನವ್ರಿಗೆ ಅಂದ್ಬಿಟ್ಟು ಈ ಎಫ್ ಎಂ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಹಾಕಿದ್ರು ಪಿಕ್ಚರು.
ಹಾ. ಓಕೆ.
ನಮ್ಮ ಥಿಯೇಟರ್ನಲ್ಲೇ ನೋಡುದು, ಅದ್ಭುತವಾಗಿತ್ತು ಸಿನಿಮಾ.
ಹಾ. ಓಕೆ
ಅದು ಅನುಪಮದಲ್ಲಿ ಪಿಕ್ಚರ್ ಹಾಕೋದು, ಅಲ್ಲಿ ಫಿಫ್ಟಿ ಡೇಸು ಹಂಡ್ರೆಡ್ ಡೇಸು ಹೋಯ್ತು ಪಿಕ್ಚರ್ ಅದು.
ಓಕೆ ಓಕೆ ಓಕೆ.
ನಾನು ಅವಾಗೇ ನಿಮ್ಗೆ ಹೇಳಿದೆ ಸರ್, ಚಿತ್ರ ಚೆನ್ನಾಗಿತ್ತು ಅಂದಾಗ ಜನ ಖಂಡಿತವಾಗೂ ಬಂದು ನೋಡ್ತಾರೆ.
ಹಾ.
ಅದು ಯಾರದೇ ಆಗಲಿ, ಹೊಸಬ್ರದ್ದಾಗ್ಲಿ, ಹಳಬ್ರದ್ದಾಗ್ಲಿ, ಇನ್ನೊಬ್ರದ್ದಾಗ್ಲಿ, ಚೆನ್ನಾಗಿಲ್ಲ ಅಂದಾಗ ಯಾರು ನೋಡಲ್ಲ.
ಸರ್, ಈಗ ಬ್ಲ್ಯಾಕ್ ಟಿಕೆಟ್ ಅವ್ರ ಬಗ್ಗೆ ಹೇಳ್ಬೇಕಾದ್ರೆ ಯಾರ್ಯಾರು ಯಾವ ಯಾವ ತರ ಇದ್ರು ಅದ್ರ ಬಗ್ಗೆ?
ಅಯ್ಯೋ ಸರ್, ತುಂಬಾ ಜನ ಇದ್ರು ಸರ್, ಅವ್ರ ಹೆಸರುಗಳೆಲ್ಲ ಮರ್ತು ಬಿಟ್ಟಿದ್ದೀವಿ.
ಹಾ. ಇದಾರೆ ಸರ್ ಅವರೆಲ್ಲ ಏನೋ ಬ್ಲ್ಯಾಕ್ ಟಿಕೆಟ್?
ಏ ಹುಡುಕ್ಬೇಕು ಸರ್, ಮೋಸ್ಟ್ಲಿ ನನ್ಗನ್ಸುತ್ತು ಇಲ್ಲ, ಎಲ್ಲ ಯಾರು ಇಲ್ಲ.
ಹಾ ಹಾ
ಈಗ ಹೊಸಬ್ರು ಯಾರೋ ಉಟ್ಕೊಂಡಿರ್ಬೋದು.
ಹಾ
ಆಮೇಲೆ ಇನ್ನೊಂದು ಸರ್, ಈಗ ಬ್ಲಾಕ್ ಟಿಕೆಟ್ ಅನ್ನೋದಕ್ಕಿಂತ ಮುಖ್ಯವಾಗಿ ಈಗ ಏನಾಗಿದೆ ಅಂದ್ರೆ ಕೈಯಲ್ಲಿ ಮೊಬೈಲ್ ಇದೆ, ಯಾವ ಸಿನಿಮಾ ನೋಡ್ಬೇಕು ನೋಡ್ತಾರೆ, ಏನ್ ಬುಕ್ ಮಾಡ್ಬೇಕು ಮಾಡ್ಕೊಂತಾರೆ, ಆರಾಮ್ಸೆ ಹೋಗ್ತಾರೆ, ಅಲ್ಲಿ ತೋರಿಸ್ತಾರೆ, ಸ್ಕ್ಯಾನ್ ಮಾಡ್ತಾರೆ, ಪಿಕ್ಚರ್ ಹೋಗಿ ನೋಡ್ತಾರೆ. ಈಗ ಬ್ಲಾಕ್ ಟಿಕೆಟ್ ಅನ್ನೋದು ಇಲ್ಲ. ಬೈ ಚಾನ್ಸ್ ಬ್ಲಾಕ್ ಟಿಕೆಟ್ ಹೆಂಗಾಗಿದೆ ಅಂದ್ರೆ ಥಿಯೇಟರ್ ಮುಂದೆ ಏನೋ ಕಾಯ್ಕೊಂಡಿರ್ತಾರೆ, ಆನ್ಲೈನ್ ಇಷ್ಟಕ್ಕೆ ಸೀಮಿತ, ಒಂದು ನೂರು ಟಿಕೆಟ್ ನಾವು ಎತ್ತಿಕೊಂಡಿರ್ತೀವಿ. ಯಾರೋ ಯಾರೋ ಗೆಸ್ಟ್ಗಳು ಬರ್ತಾರೆ, ಮೀಡಿಯಾದವ್ರು ಬರ್ತಾರೆ, ಇಲ್ಲ ಆಫೀಸಿಂದ ಫೋನ್ ಬರ್ತದೆ, ಇಲ್ಲ ನಮಗೆ ಬೇಜ ಕೆ ಇ ಬಿಯಿಂದ ಆಗಲಿ ಅಥವಾ ಡಿಪಾರ್ಟ್ಮೆಂಟಿಂದ ಆಗಲಿ ಫೋನ್ ಬಂದಾಗ ಇಲ್ಲ ಅನ್ನೋಕ್ಕಾಗಲ್ಲ.
ಹಾ
ಅಂಥವ್ರಿಗೆ ಎತ್ತಿಕೊಂಡಿದ್ದಾಗ ಅವಾಗ ಏನು ಅನ್ಎಕ್ಸ್ಪೆಕ್ಟೆಡ್ ಯಾರೂ ಬರಲಿಲ್ಲ, ಟಿಕೆಟ್ ಹೋಗುತ್ತೆ, ಇನ್ನು ಒಂದೂವರೆ ಪಿಕ್ಚರ್ ಸ್ಟಾರ್ಟ್ ಹೋದಾಗ ನಾವು ಏನು ಮಾಡ್ಬಿಡ್ತೀವಿ, ನಾವು ಟಿಕೆಟ್ ಕೊಟ್ಬಿಡ್ತೀವಿ.
ಹಾ ಹಾ
ಅದೇನಾಯ್ತು ಮಾರ್ಬಿಟ್ಟು ನಮ್ಗೆ ವಾಪಸ್ ಕೊಟ್ರಪ್ಪ, ಎಕ್ಸ್ಟ್ರಾ ದುಡ್ಡು ಬೇಡ ಅಂತ. ಈ ಅದು ಅವಾಗ ಎಷ್ಟು ಸರ್ ನಿಮಗೆ, ಒಂದು ರೂಪಾಯಿ ಇಪ್ಪತ್ತು ಪೈಸೆ ಗಾಂಧಿ ಕ್ಲಾಸು, ಒಂದು ರೂಪಾಯಿ ಎಂಬತ್ತು ಪೈಸೆ ಸೆಕೆಂಡ್ ಕ್ಲಾಸು, ಮೂರು ರೂಪಾಯಿ ಎಪ್ಪತ್ತು ಪೈಸೆ ಗಾಂಧಿ ಬಾಲ್ಕನಿ.
ಓಕೆ ಓಕೆ. ಸರ್ ಇನ್ನೊಂದು ಒಂದು ಕೋಡ್ ಹೊಡಿತಿತ್ತಂತಲ್ಲ ಈ ಊರ್ದಲ್ಲ, ಅಂದ್ರೆ ಬ್ಲಾಕ್ ಟಿಕೆಟ್ ಒಂದು ಮೂಟೆ, ಅದ್ರ ಬಗ್ಗೆ ಏನು?
ಸರ್ ಅವರು ಒಂದು ಮೂಟೆ ಅಂದರೆ ನೂರು ಟಿಕೆಟು ಅಂತ
ಓಕೆ ಓಕೆ. ಹಾ
ಅಲ್ಲಿ ಬ ಹೇಳೋರು, ನನ್ಗೆ ಒಂದು ಮೂಟೆ ಬೇಕಪ್ಪ ಅಂದ್ಬಿಡೋರು, ನೂರು ಟಿಕೆಟು.
ಹಾ ಹಾ
ಇನ್ನೊಬ್ಬ ಬರೋನು, ಏ ನನಗೂ ಒಂದು ಮೂಟೆ ಬೇಕು ಅನ್ನೋರು. ಈ ಬ್ಲ್ಯಾಕ್ನವ್ರಿಗೆ ನಾಲ್ಕು ನಾಲ್ಕು ಮೂರು ಐದು ಮೂಟೆ ಆರು ಮೂಟೆ ಕೊಟ್ಬಿಟ್ರೆ ಪಬ್ಲಿಕ್ಕಿಗೆ ಏನು ಕೊಡ್ತೀರಾ ಟಿಕೆಟು?
ಹಾ ಹಾ ಓಕೆ ಓಕೆ.
ಇದ್ರ ಬಗ್ಗೆ ಅವರು ಸ್ವಲ್ಪ ಕಾಮಿಡಿಯಾಗಿ ಮಾತಾಡಿ, ಏ ಮೂಟೆ ಬಂದ ನೋಡಪ್ಪ ಅನ್ನೋರು ಅಷ್ಟೇ, ಇನ್ನೇನು ಅದ್ರ ಬಗ್ಗೆ ಇನ್ನೇನು ಸರ್.
ಹಾ
ಅಭಿಮಾನಿಗಳು ಬರೋರು ಸರ್, ಆ ಅಭಿಮಾನಿ ಖುಷಿ ಆಗುತ್ತೆ ಸರ್, ಆ ಖುಷಿಯಿಂದ ಕೊಟ್ಬಿಡಿ.
ಹಾ ಓಕೆ ಓಕೆ ಹ್ಮ್
ಇವಾಗ ಅಪ್ಪು ಸರ್ ಆಗಲಿ, ದರ್ಶನ್ ಸರ್ ಆಗಲಿ, ಅಥವಾ ಸುದೀಪ್ ಸರ್ ಆಗಲಿ, ಫ್ಯಾನ್ಸ್ಗಳು ಬರೋ, ಸರ್ ನಾವು ಹಂಗೆ ತಗೊಳಪ್ಪ ಸರ್, ಇಲ್ಲ ಐವತ್ತು ಟಿಕೆಟ್ ಬೇಕು ನೂರು ಟಿಕೆಟ್ ಎಲ್ಲಿಂದ ಕೊಡೋಣಪ್ಪ, ನೀವು ಸ್ವಲ್ಪ ನೋಡ್ಕೊಳ್ಳಿ, ಯಾಕೆ ಒಂದೇ ಶೋ ನೋಡಿ ತೋರಿಸಲ್ಲ, ನಾಲ್ಕು ಶೋನು ತೋರಿಸ್ತೀವಿ, ನಾಲ್ಕು ಶೋನು ಡಿವೈಡ್ ಮಾಡ್ಕೊಂಡು ಕೊಡ್ತೀನಿ ತಗೊಂಡೋಗಿ ಅಂತ ಹೇಳಿ ಎಲ್ಲ ಆ ಥರ.
ಓಕೆ. ಹಾ
ಅದ್ರ ಬಗ್ಗೆ ಯಾರು ಏನೂ ಇಲ್ಲ ಸರ್. ಮಾರ್ನಿಂಗ್ ಶೋನೇ ಕೊಡಬೇಕು, ಮ್ಯಾ ಇದೇ ಮ್ಯಾಟ್ನಿ ಕನ್ವಿನ್ಸ್ ಮಾಡಿ, ಹಿಂಗಿದೆಯಪ್ಪ ತೊಗೊಂಡೋಗು, ಮ್ಯಾಟ್ನಿ ತೊಗೊಂಡೋಗು, ತೊಗೊಂಡೋದ್ರು ಸರ್. ಯಾರೂ ಏನು ಒಂದು ಶಕಾರ ಎತ್ತುತ್ತಾ ಇರಲಿಲ್ಲ ನಮಗೂ.
ಓಕೆ.
ಅವರು ಸಪೋ ಸರ್, ಈಗ ಅವ್ರ ಕೋಆಪ್ರೇಷನಿಂದ ನಾವು, ನಮ್ಮ ಕೋಆಪ್ರೇಷನಿಂದ ಅವರು ಗಲಾಟೆ ಮಾಡ್ಕೊಂಡ್ಬಿಟ್ರೆ ಏನು ಸಿಗುತ್ತೆ?
ಹಾ ಹೌದೌದು.
ಆಮೇಲೆ ಈಗ ನಾವು ಫ್ಯಾನ್ ಶೋ ಮಾಡ್ತೀವಿ ಆರು ಗಂಟೆ ಶೋಗೆ, ಅದಕ್ಕೆ ಅಂತಲೇ ಮಾಡ್ತೀವಿ ಇವಾಗ ಈಗ ಈಗಿನ ಟ್ರೆಂಡಲ್ಲಿ. ಏ ಫ್ಯಾನ್ ಶೋ ಬಂದ್ರಪ್ಪ ತಗೊಂಡೋಗ್ರಪ್ಪ, ಟಿಕೆಟ್ ಇದೆ ತಗೊಂಡು ಫಿನಿಶ್.
ಹ್ಮ್
ಇವಾಗ ದರ್ಶನ್ ಸರ್ ಕುರುಕ್ಷೇತ್ರ ಆಗಲಿ,
ಓಕೆ.
ನಾನು ಹೇಳಿದ್ದೆ ನಿಮಗೆ, ಅವಾಗ ಯಜಮಾನ ಆಗಲಿ ಅಥವಾ ಒಡೆಯ ಆಗಲಿ, ನಾವು ಹೇಳಿ ಫ್ಯಾನ್ ಶೋ ಇಡ್ತೀವಪ್ಪ, ತಾವು ಇಡೀ ತಗೊಳ್ಳಿ ಸರ್ ಟಿಕೆಟು.
ಗೊತ್ತಾಯ್ತು ಗೊತ್ತಾಯ್ತು. ಹಾ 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 ಓಕೆ
ಹೌಸ್ಫುಲ್ ಆರು ಗಂಟೆ ಶೋನು ಹೌಸ್ಫುಲ್ ಆಗೋದು, ಹತ್ತು ಗಂಟೆ ಶೋ ಹೌಸ್ಫುಲ್ ಆಗೋದು, ಒಂದೂವರೆ ಶೋ ಹೌಸ್ಫುಲ್ ಆಗೋದು, ಜನ ಬಂದು ಸಿನಿಮಾ ನೋಡೋರು.
ಓಕೆ ಓಕೆ.
ಅವತ್ತಿಗೂ ಇವತ್ತಿಗೂ ಏನು ವ್ಯತ್ಯಾಸ ಅಂದರೆ ಸರ್, ಅವತ್ತು ಇಪ್ಪತ್ತೈದು ರೂಪಾಯಿ ಮೂವತ್ತು ರೂಪಾಯಿ ನಾನು ಆಟ ಆಡೋದು, ಇವತ್ತು ಎರಡು ಸಾವಿರ ರೂಪಾಯಿ ಬಂದೈತೆ ಸರ್. ಮೊನ್ನೆ ಯಾವುದೋ ಒಂದು ತೆಲುಗು ಸಿನಿಮಾ ನೋಡಿದೆ ಸರ್ ನಾನು, ಸಲಾರ, ಸಾವಿರದ ಎಂಟುನೂರು ರೂಪಾಯಿ ಆಯಿತು ಟಿಕೆಟ್ ರೇಟು, ಒಂಬೈನೂರು ರೂಪಾಯಿ ಆಯಿತು, ಐನೂರು ರೂಪಾಯಿ ಆಯಿತು.
ಹಾ ಓಕೆ. ಹಾ ಅದು ಏನ್ ಹೇಳ್ತೀರಾ ಸರ್, ಈ ಬುಕ್ ಮೈ ಶೋ ರೇಟ್ ಜಾಸ್ತಿ ಮಾಡ್ತಾರೆ ಆಗು ಇದು ಇವಾಗ ಅವಾಗ ಬ್ಲ್ಯಾಕ್ ಕೊಡೋದು ಅದು ಇಲ್ಲಿಗಲ್.
ಹ್ಞೂ ಬ್ಲ್ಯಾಕ್ ಟಿಕೆಟ್ ಸರ್ ಅವಾಗ ನೀವು ನಂಬ್ತೀರೋ ಬಿಡ್ತೀರೋ, ಐವತ್ತು ರೂಪಾಯಿ ನನ್ನ ಕೇಳಿದ್ರೆ ಜನ ಮುಖ ನೋಡೋರು, ಭಯ ಮಾ ಭಯ ಪಡೋರು ಬ್ಲ್ಯಾಕ್ನವರು, ಎಲ್ಲಿ ಹೊಡೆಗಿಳ್ಬಿಡ್ತಾನೋ ಅಂತ.
ಹಾ ಹಾ ಓಕೆ ಓಕೆ ಓಕೆ.
ಈಗ ಮೂ ಮೂ ನಾನು ಕಂಡಂಗೆ ಸರ್, ದಿಲ್ವಾಲೆ ದುಲ್ಹನಿಯಾ ಲೇ ಜಾಯೆಂಗೆ ಸಾಗರ್ ಥಿಯೇಟ್ರಲ್ಲಿ ಮೂವತ್ತೈದು ರೂಪಾಯಿ ಟಿಕೆಟು ಬಾಲ್ಕನಿನೇ.
ಹಾ ಓಕೆ. ಹಾ
ಬ್ಲ್ಯಾಕ್ ನಾನು ಎಷ್ಟಕ್ಕೆ ಮಾರ್ಬೋದು? ಐವತ್ತು ರೂಪಾಯಿಗೆ ಮಾರ್ಬೋದಾ?
ಹಾ ಐವತ್ತು ರೂಪಾಯಿ ಮಾರ್ಬೋದು.
ಹಾಂ, ನೂರು ರೂಪಾಯಿ ಕೇಳಿದ್ರೆ ನೀವೇ ತಗೊಂತೀರಾ?
ಹಾ
ಆಗಿನ ಕಾಲಕ್ಕೆ ಏನೈತಿ ವ್ಯಾಲ್ಯೂ, ದುಡ್ಡಿನ ವ್ಯಾಲ್ಯೂ ಸರ್?
ಹೌದು ಹೌದು ಸರ್.
ಈಗ ಒಂದು ಮಲ್ಟಿಪ್ಲೆಕ್ಸ್ ಸ್ಟಾರ್ಟ್ ಆದಾಗ ಸ್ವಲ್ಪ ಜನ ಅದ್ ಕಡೆ ಹೋಗಿದ್ದು ಉಂಟು.
ಹ್ಮ್
ಎಲ್ಲಿ ಮಲ್ಟಿಪ್ಲೆಕ್ಸ್ ಬಿಟ್ಟರೆ ಸೂಪರ್ ಅಪ್ಪ, ನಮಗೆಲ್ಲ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ, ಅದಿದೆ ಇದಿದೆ ಅಂತ ಅಂದ್ರು. ನಿಮ್ಮ ಸಿಂಗಲ್ ಸ್ಕ್ರೀನಲ್ಲಿ ಯಾವುದೇ ಚಿತ್ರಮಂದಿರ ತಗೊಳ್ಳಿ, P V ಆರ್ಗಿಂತ ಅಲ್ಟಿಮೇಟ್ ಮಾಡಿದ್ದಾರೆ.
ಮಂಡಿ ಇದೆ ನೋಡು.
ಸೌಂಡ್ ಸಿಸ್ಟಮ್ ಆಗಲಿ, ಸ್ಕ್ರೀನ್ ಆಗಲಿ, ಸೀಟ್ ಆಗಲಿ, ಕ್ಲೀನ್ನೆಸ್ ಆಗಲಿ, ಈ ಪ್ರತಿಯೊಂದು ಥಿಯೇಟ್ರು. ನೀವು ಅವಾಗ ರೀಲ್ ಇತ್ತು, ಈಗ ಡಿಜಿಟಲ್ ಬಂದಿದೆ.
ಈಗ ಮೊಸರು
ಆ ರೀಲ್ ರೀಲ್ ಇದ್ದ ಮಜಾ ಇವತ್ತು ಡಿಜಿಟಲಲ್ಲಿ ಇಲ್ಲ. ಆ ಮಜಾನೇ ಬೇರೆ, ಈ ಮಜಾನೇ ಬೇರೆ. ಕಾಲಕ್ಕೆ ತಕ್ಕಂತೆ ನಾವು ನಡ್ಕೊಂಡು ಹೋಗ್ತಾ ಇರಬೇಕು. ಅಲ್ಲಿ ಈಗ ಸಿಂಗಲ್ ಸ್ಕ್ರೀನ್ ಎಷ್ಟೋ ಥಿಯೇಟ್ರ್ ಮುಚ್ಚೋಯ್ತು. ಮೆಜೆಸ್ಟಿಕಲ್ಲಿ ಇಪ್ಪತ್ತೊಂದು ಥಿಯೇಟ್ರ್ ಇತ್ತು ಸರ್. ನಾವು ಸೆಕೆಂಡ್ ಶಿಫ್ಟ್ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ಬೇಕಾದ್ರೆ ಇಪ್ಪತ್ತೊಂದು ಥಿಯೇಟ್ರ್ ಜನ ಸ್ಟಾಫು ಮತ್ತು ಜನಗಳ ಮಧ್ಯೆ ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡಲ್ಲಿ ನಿಂತ್ಕೊಂಡಿವ. ಇವತ್ತೇನು ಮಧ್ಯಾಹ್ನದಲ್ಲಿ ಜನ ಇರ್ತಾರೆ, ಅವತ್ತು ಮಧ್ಯರಾತ್ರಿ ಹನ್ನೊಂದು ಗಂಟೆನಲ್ಲಿ ಆ ಜನ ಇರೋದು. ಒಂದು ಕರಗ ಬಂತು ಅಂದರೆ ಉಪ್ಪಾರಪೇಟೆ ಪೊಲೀಸ್ ಸ್ಟೇಷನ್ ಎದುರುಗಡೆ ತುಳಸಿ ಪಾರ್ಕ್ ಅಂತ ಇದೆಯಲ್ಲ, ನೆಲಮಂಗ್ಲ, ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ, ಹಿಂದೂಪುರದಿಂದ ಬಂದು ಅಲ್ಲೊಂದು ಬೋರ್ಡ್ ಕಟ್ಬಿಟ್ಟು ಚಾಪೆ ಹಾಸ್ಬಿಟ್ಟು ಮನಿಕೊಂಡವರು. ನಾವು ಹಿಂದೂಪುರದಿಂದ ಬಂದಿದ್ದೇವೆ, ಈ ಜಾಗ ನಮಗೆ ಅಂತ ಬರೆದು ಇಟ್ಟು ಅಲ್ಲಿ ಮಲ್ಕೊಂಡವರು. ಕಾಟನ್ಪೇಟೆ ಆಗಲಿ ಅಥವಾ ಗೂಡ್ಸ್ ರೋಡ್ ಆಗಲಿ ಹೋಗೋಕ್ಕಾಗ್ತಾ ಇರಲಿಲ್ಲ. ಎಷ್ಟು ಅಂತ ಮಜ್ಜಿಗೆ ಪಾನಕ ಕುಡಿತೀರಾ, ಎಷ್ಟು ಅಂತ ಹೆಸರು ಕೊತ್ತಂಬರಿ ತಿಂತೀರಾ? ಆ ಮಜಾ ಮತ್ತೆ ಆ ಇತಿಹಾಸ ಮತ್ತೆ ಸಿಗೋದಿಲ್ಲ, ಬರೋದು ಇಲ್ಲ.
ಆಫ್ಟರ್ ತುಂಬಾ ದಿನ ಆದ್ಮೇಲೆ ಕಾಂತಾರ ಬಿಟ್ರೆ ಈಗ ಅಂದ್ರೆ ಕಾಟೇರ ಈ ತರ ಸಿನಿಮಾ ಅಂದ್ರೆ ಲಾಸ್ಟ್ ಪೋಸ್ಟ್ ಈ ಸಿನಿಮಾಗಳು ಜನ ಥಿಯೇಟರ್ ಎಳ್ಕೊಂಡ್ಬರ್ತಾ
ಹೌದು ಸರ್, ಕಾಟೇರ ತುಂಬ ಚೆನ್ನಾಗಿದೆ ಸರ್. ನಾನು ನೋಡೋದು ಸಿನಿಮಾ ತುಂಬ ಅದ್ಭುತವಾದ ಸಿನಿಮಾ,
ಸರ್ವಣ ಸರ್ವಣ
ಓಕೆ ಓಕೆ
ಕಂಟೆಂಟ್ ಇರೋವಂಥ ಸಿನಿಮಾ, ದರ್ಶನ್ ಸರ್ಗೆ ಏಳು ಮಾಡಿಸಿದಂಥ ಸಿನಿಮಾ.
ಬಾ ಇಲ್ಲಿ. ನಿಮ್ಗೆ ಎಷ್ಟು ಒಂದು ತಿಂಗಳು
ಬರೀ ನೀವು ಬರೀ ಮಲ್ಟಿಪ್ಲೆಕ್ಸ್ ಅಂತ ಹೋಗ್ಬೇಡಿ, ನೀವು ಬರೀ ಬೆಂಗಳೂರಲ್ಲಿ ಮಲ್ಟಿಪ್ಲೆಕ್ಸ್ ಇದೆ, ಮೈಸೂರಲ್ಲಿ ಮಲ್ಟಿ ಸಿಂಗಲ್ ಸ್ಕ್ರೀನ್ ನೋಡಿ ನೀವು.
ಎರಡು
ಮಂಡ್ಯ ಆಗಲಿ, ಕೊಳ್ಳೇಗಾಲ ಆಗಲಿ, ರಾಮನ ಇದ್ ಕಡೆ ಹೋಗಿ ನೋಡಿ ಸಿನಿಮಾ ನೀವುಗಳು.
ಓಕೆ ಓಕೆ
ಎತ್ತಿನ ಗಾಡಿನಲ್ಲಿ ಕಟ್ಕೊಂಡ್ ಬರ್ತಾವ್ರೆ ಹಗರಿಬೊಮ್ಮನಹಳ್ಳಿನಲ್ಲಿ.
ಹಾ ಹಾ
ಅದು ಬೇಕು ಸರ್, ಆ ಕ್ರೇಜ್ ಬೇಕು.
ನಾವು ಒಂದು ಸಾಕು.
ಮತ್ತೆ ಸಿನಿಮಾ
ಎರಡು ಯಾವ ಯಾವ ತಿಂಗಳು
ದರ್ಶನ್ ಸರ್ ಕಾಯ ಒಂದು ವರ್ಷ ಕಾಯ್ದಿದ್ಕೂ ಒಂದು ಒಳ್ಳೆ ಸಿನಿಮಾ,
ನವೆಂಬರ್ ಮತ್ತೆ ಡಿಸೆಂಬರ್.
ಅದೇ ಅದೇ ಖುಷಿ ಆಯ್ತು.
ಖುಷಿ ಆಯ್ತು ಸರ್.
ಅಲ್ಲ, ನೀವು ಆ ತರದ್ದು ಅವ್ರ ಸಿನಿಮಾ ಬಿದ್ದು ಬಿಟ್ರೆ ಕ್ರೇಜ್ ಅಂತ ನೋಡಿ ನೀವು ದಂಗಾಗಿದೆ ಅಂದ್ರೆ ಸಿನಿಮಾ ತರ ಯಾವ್ದು?
ನವೆಂಬರ್ ಡಿಸೆಂಬರ್ ನನಗೆ ಎಷ್ಟು ಟೂ
ಆ ಥರ ನಾವು ದಂಡಿಯಾಗಿ ಸಿನಿಮಾ ನೋಡಿದ್ವಿ ಅಂದ್ರೆ ಸರ್, ರವಿ ಸರ್ ನೋಡಿದ್ವಿ,
ಓಕೆ
ರವಿ ಸರ್ ನೋಡಿದ್ವಿ, ಅಂಬರೀಷ್ ಅವ್ರು ನೋಡಿದ್ವಿ. ಅಣ್ಣವ್ರ ಬಗ್ಗೆ ಅದು ಹೇಳಾಗ ಹೇಳಂಗೆ ಇಲ್ಲ ಬಿಡಿ, ಯಾಕೆಂದರೆ ಅದು ಮೇರು ಪರ್ವತ.
ಹೇಳಂಗೆ ಇಲ್ಲ ಬಿಡಿ.
ಅದು ಬಿಟ್ಟರೆ ಪರಮಾತ್ಮ ಸಿನಿಮಾ ಅಪ್ಪು ಸರ್ದು. ಅದೇ ಹೇಳಿದ್ನಲ್ಲ ಸರ್, ಅಪ್ಪು ಸರ್ ಪರಮಾತ್ಮ ಏನು ಅವ್ರ ಸನ್ನಿಧಿಗೆ ಹೋದ್ರು ಸಿನಿಮಾ ರಂಗ ಅಲ್ಲಿಂದ ಸ್ವಲ್ಪ ಇನ್ನೂ ಚೇತರಿಸ್ಕೊಬೇಕು. ಅವರಿಂದನೇ ಅರ್ಧ ಹೊಂಟೋಗಿದೆ, ಮತ್ತೆ ಆ ಮತ್ತೆ ಅದು ಬರಬೇಕು ಅಂದ್ರೆ ಅವ್ರ ಆಶೀರ್ವಾದ ಚಿತ್ರರಂಗಕ್ಕೆ ಬೇಕು ಸರ್. ನಾನು ನಿಮ್ಗೆ ಅವಾಗೆ ಒಂದು ಮಾತು ಹೇಳಿದ್ನಲ್ಲ, ಅಪ್ಪು ಸಿನಿಮಾ ಇತ್ತನೇ ತಾರೀಕು ರಿಲೀಸ್ ಆಗುತ್ತೆ ಅಂತ ಅಂದರೆ ಕ್ಯಾಲೆಂಡ್ರಲ್ಲಿ ಲೇಡೀಸವರು ಗುರ್ತಿಟ್ಕೊಂಡವರು, ಈ ಡೇಟಿಗೆ ಅಪ್ಪು ಸರ್ ಸಿನಿಮಾ, ಈ ಡೇಟ್ ನಾವು ಥಿಯೇಟ್ರ್ ಪಿಕ್ಚರ್ಗೆ ಹೋಗೋಣ, ಬುಕ್ ಮಾಡೋಣ ಟಿಕೆಟು ಅಂತ ಮಾತಾಡ್ಕೊಂಡು ಬರೋರು. ಒಂದು ಸಿನಿಮಾ ರಾಜ್ಕುಮಾರ
ಓಕೆ
ಇದೇ ನರ್ತಕಿ ಥಿಯೇಟ್ರ್ನಲ್ಲಿ ಒಂದು ಮೋರ್ ದೆನ್ ಸೆವೆಂಟಿ ಫೈವ್ ಡೇಸ್ವರೆಗೂ ಹೌಸ್ಫುಲ್ ಆಗಿದೆ. ಮಾ ಮ್ಯಾಟ್ನಿ ಫಸ್ಟ್ ಶೋ.
ಓಕೆ
ಕಾಲ ಕಾಲಕ್ಕೆ ತಕ್ಕಂತೆ ಬದಲಾವಣೆ ಆಗಬೇಕು, ಆಗ್ತಾ ಇದೆ ಅಷ್ಟೇ.
ಆ ತರ ಇಷ್ಟೊತ್ತು ಪಾಪ ನಿಮ್ ಟೈಮ್ ಕೊಟ್ಟಿದ್ದು.
ಸರ್. ಏ ಏನಿಲ್ಲ, welcome ಸರ್.
ಆ,
ಎಲ್ಲ ಕನ್ನಡ ಎಲ್ಲ ಕನ್ನಡ ಜನತೆಗೆ ನಾವು ಕೇಳೋದೇನು ಅಂದರೆ, ಕನ್ನಡ ಚಿತ್ರನ ಬಂದು ಕನ್ನಡ ಚಿತ್ರಮಂದಿರದಲ್ಲಿ ನೋಡಿ. ಚಿತ್ರಮಂದಿರದ ಕೆಲಸಗಾರರಿಂದ ಹಿಡಿದು ಮಾಲೀಕರಿಂದ ಹಿಡಿದು, ಆ ಮಾಲೀಕರು ಚೆನ್ನಾಗಿದ್ರೆ ನಮ್ಮಂಥ ಕೆಲಸಗಾರರು ನೂರು ಜನ ಬದುಕ್ತೀವಿ. ಅದನ್ನು ನಾನು ನಿಮ್ಮಲ್ಲಿ ಕಳೆ ಕಳೆಯಿಂದ ಕೇಳ್ಕೊತೀನಿ.